Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ರುಚಿಕರವಾದಂಥ ಟೇಸ್ಟಿಯಾದಂಥ ರೆಸಿಪಿನ ತಂದಿದ್ದೀನಿ. ಹೌದು ಫ್ರೆಂಡ್ಸ್, ಹೀರೆಕಾಯಿಯ ಪಲ್ಯ. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋ ವಿಧಾನ ಹೇಗೆ ಅಂತ ಇವಾಗ ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ನಾನು ಹೀರೆಕಾಯಿನೆಲ್ಲ ನೀಟಾಗಿ ತೊಳ್ಕೊಂಡು ಆಮೇಲೆ ಅದನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ಒಗ್ಗರಣೆಗೋಸ್ಕರ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಗೆ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ. ಇಲ್ಲಿ ಹೀರೆಕಾಯಿ ಬಂದು ನಾವು ಸಿಪ್ಪೆನ ಎರೆಯೋದಕ್ಕೂ ಮುಂಚೆನೇ ನೀಟಾಗಿ ತೊಳ್ಕೊಂಡು ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಆಮೇಲೆ ಇವಾಗ ಒಗ್ಗರಣೆಗೆ 2 ಸ್ಪೂನಷ್ಟು ನಾನು ಇಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಕಾದಿದಾಗಿದ ನಂತರ ಅದಕ್ಕೆ ನಾವು 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ 1 ಸ್ಪೂನಷ್ಟು ಸಾಸಿವೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಕೂಡ ಚಿಟಪಟ ಅಂದಿದ ನಂತರ ನಾವು ಇಲ್ಲಿ 1 ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಉದ್ದಿನ ಬೇಳೆಯನ್ನು ಕೂಡ ಹಾಕ್ಕೊಳ್ತಾರೆ, ಆದರೆ ನಾನು ಕೇವಲ ಕಡಲೆಬೇಳೆ ಮಾತ್ರ ನಾನು ಇಲ್ಲಿ ಹಾಕ್ಕೊಳ್ತೀನಿ. ಹಾಗೆಯೇ ಇವಾಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಆಮೇಲೆ ಮೆಣಸಿನಕಾಯಿನೂ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು 8 ಮೆಣಸಿನಕಾಯಿಯನ್ನು ಇಲ್ಲಿ ನಾನು ತೊಗೊಂಡಿದ್ದೀನಿ. ಹಾಗೆಯೇ ಕರಿಬೇವನ್ನು ಕೂಡ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ನಾನು ತೊಗೊಂಡಿರೋವಂಥದ್ದು ಅರ್ಧ kg ಹೀರೆಕಾಯಿಯನ್ನು ತೊಗೊಂಡಿದ್ದೀನಿ. ಆ ಕಾರಣದಿಂದ ಇಲ್ಲಿ ನಾನು ಮೆಣಸಿನಕಾಯಿನ 8 ತೊಗೊಂಡಿದ್ದೀನಿ. ಈಗ ಇದೆಲ್ಲನೂ ಕೂಡ ನೀಟಾಗಿ ಕೆಂಪಾಗಬೇಕು ಅಂತಂದಾಗ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾವು ಅದನ್ನು ಫ್ರೈ ಮಾಡಿದಾಗ ತುಂಬ ಚೆನ್ನಾಗಿ ತುಂಬ ಬೇಗನೆ ಈರುಳ್ಳಿ ಎಲ್ಲನೂ ಕೂಡ ಕೆಂಪಾಗುತ್ತೆ. ಈಗ ಈರುಳ್ಳಿ ಎಲ್ಲ ಕೂಡ ಕೆಂಪಾಗಿದ ನಂತರ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಈ ಒಂದು ಹೀರೆಕಾಯಿಯ ಪೀಸ್ಗಳೇನಿದೆ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು, ದೊಡ್ಡ ದೊಡ್ಡದಾಗಿ ಹೆಚ್ಕೋಬಾರ್ದು. ಇದನ್ನು ಸೇರಿಸ್ಕೊಂಡು ಇವಾಗ ಇದೆಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಆಗೋವರೆಗೂ ಕೂಡ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಈ ಥರ ಹೀರೆಕಾಯಿನ ಫ್ರೆಂಡ್ಸ್ ಯಾವತ್ತೂ ಅಷ್ಟೇ ನಾವು ಪೂರ್ತಿ ಎಲ್ಲ ಹೋಳಿದಾಗಿದ ನಂತರ ಸಣ್ಣ ಸಣ್ಣ ಪೀಸ್ ಆಗಿದ ನಂತರ ತೊಳ್ಕೊಳಕ್ಕೆ ಹೋಗಬಾರ್ದು. ಆ ಥರ ತೊಳ್ಕೊಂಡ್ರೆ ಅದರಲ್ಲಿರೋವಂಥ ಅಂಶ ಎಲ್ಲ ಹೋಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನಾವು ಮೊದಲಿಗೆ ತೊಳ್ಕೊಂಡು ಆಮೇಲೆ ಹೆಚ್ಕೋಬೇಕು.
ಇಲ್ಲಿ ನೋಡಿ, ಸ್ವಲ್ಪ ಅರಿಶಿನವನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನಾವು ಹೀರೆಕಾಯಿ ಮೊದಲಿಗೆ ಹಾಕಿದಾಗ ತುಂಬ ಜಾಸ್ತಿ ಅನ್ನೋ ಥರ ಅನಿಸುತ್ತೆ. ಹಾಕಿ ನಾವು ಫ್ರೈ ಮಾಡ್ತಾ ಮಾಡ್ತಾ ಹೋದಂಗೆಲ್ಲನೂ ಕೂಡ ಅದು ತುಂಬ ಕಮ್ಮಿ ಆಗುತ್ತೆ. ಆ ಕಾರಣದಿಂದ ಉಪ್ಪನ್ನು ನಾವು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳೋದು ಒಳ್ಳೆಯದು. ಈಗ ಎಲ್ಲನೂ ಕೂಡ ನೀಟಾಗಿ ಚೆನ್ನಾಗಿ ಎಲ್ಲ ಕಡೆಗೂ ಕೂಡ ಮಿಕ್ಸ್ ಆಗಿದೆ. ಈಗ ನಾನು ಸ್ಟೌವನ್ನು ಉರಿಯನ್ನು ಕಮ್ಮಿ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆಮೇಲೆ ನಾವು ಅದರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಟ್ಟು ಬಿಡಬೇಕು ಫ್ರೆಂಡ್ಸ್. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಕ್ಕೆ ಹೋಗಬಾರ್ದು. ನೀರು ಹಾಕದಿರನೇ ಹಾಗೆಯೇ ಅದು ಚೆನ್ನಾಗಿ ನೀರು ಬಿಟ್ಕೊಂಡು ತಾನಾಗಿ ತಾನೇ ಅದು ಚೆನ್ನಾಗಿ ಬೇಯುತ್ತೆ. ಆ ಕಾರಣದಿಂದ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ಈಗ ನೋಡಿ, ಒಂದು 5 ನಿಮಿಷ ನಾನು ಇಲ್ಲಿ ಬೇಯಿಸ್ಕೊಂಡಿದ್ದಾಯಿತು. ಎಲ್ಲನೂ ಕೂಡ ಚೆನ್ನಾಗಿ ಇವಾಗ ಬೆಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಇನ್ನೊಂದೇನು ಅಂತಂದರೆ, ಎಳೆ ಹೀರೆಕಾಯಿ ಇತ್ತು ಅಂತಂತಂದರೆ ಒಂದು 5 ನಿಮಿಷ ಕುದ್ರೆ ಸಾಕಾಗುತ್ತೆ. ಸ್ವಲ್ಪ ಬಲ್ತಿರೋ ಅಂಥ ಹೀರೆಕಾಯಿ ಇತ್ತು, ಅದ್ರ ಮೇಲಿನ ಸಿಪ್ಪೆ ನೀವು ಜಾಸ್ತಿ ತೆಗಿಲಿಲ್ಲ ಅಂತಂದಾಗ ಒಂದು 10 ನಿಮಿಷ ನೀವು ಅದನ್ನು ಕುದಿಸ್ಕೋಬೇಕಾಗುತ್ತೆ. ಇದರಲ್ಲೇ ನೀರು ಚೆನ್ನಾಗಿ ನೋಡಿ ಹೆಸರೆಸರೆಲ್ಲನೂ ಕೂಡ ಬಿಟ್ಕೊಂಡು ತಾನಾಗಿ ತಾನೇ ಇದು ಬೇಯುತ್ತೆ. ಆ ಕಾರಣದಿಂದ ನಾವು ನೀರು ಹಾಕದಿರ ಹಾಗೆಯೇ ಮಾಡ್ತೀವಿ. ಈಗ ಅದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಆಮೇಲೆ ಪುನಃ ಕೈ ಆಡಿಸ್ಬಿಟ್ಟು ಆಮೇಲೆ ನಾವು ಸ್ಟೌವನ್ನು ಆಫ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಹಾಗೆಯೇ ಬಿಟ್ಬಿಡಬೇಕು. ಅದರ ಹಬೆಗೇನೆ ಅದು ನೀಟಾಗಿ ಇನ್ನೂ ಚೆನ್ನಾಗಿ ಅದು ಬೇಯ್ಕೊಳ್ಳುತ್ತೆ. ಆ ಕಾರಣದಿಂದ ನಾವು ಇನ್ನು ಹೆಚ್ಚಿಗೆ ಉರಿ ಏನು ಇಡೋದು ಬೇಡ. ಈಗ ಸ್ಟೌನ ಆಫ್ ಮಾಡಿಬಿಡೋಣ. ನೋಡಿ, ಇವಾಗ ಹೀರೆಕಾಯಿ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಹೀರೆಕಾಯಿ ಪಲ್ಯ ಮಾಡೋದು ತುಂಬಾ ಸುಲಭ. ಹಾಗೆಯೇ ಇಲ್ಲಿ ನಾನು ಹೆಚ್ಚಿಗೆ ಏನೊಂದು ಮಸಾಲೆಯನ್ನು ಬಳಸ್ದೀರ, ನೀರನ್ನು ಕೂಡ ಬಳಸ್ದೀರ, ತುಂಬ ಸುಲಭವಾಗಿ ಹೀರೆಕಾಯಿ ಪಲ್ಯ ಮಾಡೋದನ್ನು ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಚಪಾತಿ ಮೃದುವಾಗಿ ಬರಬೇಕು ಅಂತಂದಾಗ ಏನು ಮಾಡಬೇಕು ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಉಳ್ಳೆಗಳನ್ನ ಮಾಡಿಕೊಂಡು ಮೊದಲಿಗೆ ನಾವು ಒಂದು ಸ್ವಲ್ಪ ಅಗಲವಾಗಿ ಈ ಒಂದು ಚಪಾತಿನ ಲಟ್ಟಿಸ್ಕೋಬೇಕು. ಈ ಥರ ಕೆಲವರೆಲ್ಲ ಹೇಳ್ತಾರೆ ನಮ್ಮ ಚಪಾತಿ ಸ್ಮೂತಾಗಿ ಬರೋದಿಲ್ಲ, ಒಂಥರ ಗಟ್ಟಿ ಗಟ್ಟಿ ಆಗುತ್ತೆ ಅಂತ. ಈ ಥರ ಮಾಡಿ ತುಂಬ ಸ್ಮೂತಾಗಿ ಬರುತ್ತೆ. ಒಂದು ಕಡೆಗೆ ಎಣ್ಣೆಯನ್ನು ಹಚ್ಚಬೇಕು, ಇನ್ನೊಂದು ಕಡೆಗೆ ಸ್ವಲ್ಪ ಹಿಟ್ಟನ್ನು ಉದುರಿಸಿ ಒಂದು ಫೋಲ್ಡ್ ಮಾಡಿ ಮತ್ತೆ ಅದರ ಮೇಲೆ ಎಣ್ಣೆಯನ್ನು ಹಚ್ಚಿ ಮತ್ತೆ ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ತ್ರಿಕೋನ ಶೇಪಲ್ಲಿ ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಲಟ್ಟಿಸ್ತಾ ಹೋಗಬೇಕು ಈ ಥರ ಲಟ್ಟಣಿಗೆಯಿಂದ.
ನಮಗೆ ಎಷ್ಟು ತೆಳುವಾಗಿ ಬೇಕಾಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು, ಆಮೇಲೆ ಹೆಂಚಿಗೂ ಕೂಡ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿಬಿಟ್ಟು ಅದ್ರ ಮೇಲೆ ಇವಾಗ ಚಪಾತಿಯನ್ನು ಹಾಕೋಣ. ನೋಡಿ, ಸ್ವಲ್ಪ ಬೇಯ್ತಿದ್ದಂಗೆ ಅದ್ರ ಮೇಲೆ ಪುನಃ ಎಣ್ಣೆಯನ್ನು ನಾವು ಹಚ್ಚಿಬಿಟ್ಟು ಈಗ ಮತ್ತೆ ಈ ಚಪಾತಿಯನ್ನು ತಿರುವಾಕೋಬೇಕು. ಈ ಥರ ನಾವು ಚಪಾತಿಯನ್ನು ಮಾಡಿದ್ವಿ ಅಂತಂದರೆ ಚಪಾತಿ ತುಂಬಾ ಸ್ಮೂತಾಗಿ ಮೃದುವಾಗಿ ಬರುತ್ತೆ ಫ್ರೆಂಡ್ಸ್, ಯಾವುದೇ ರೀತಿಯ ಗಟ್ಟಿ ಆಗೋದಿಲ್ಲ. ಹಾಗೆ 4 ಸಲ ನಾವು ಫೋಲ್ಡ್ ಮಾಡಿರೋದ್ರಿಂದ ಚಪಾತಿ 4 ಪದರಾಗಿ ಬರುತ್ತೆ, ಎಲ್ಲ ಕಡೆಗೂ ಕೂಡ ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಆ ಕಾರಣದಿಂದ ಈ ಥರ ನೀವು ಫೋಲ್ಡಿಂಗ್ ಮಾಡಿಬಿಟ್ಟು ಮಾಡಿ ಚಪಾತಿ ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ. ಮಕ್ಕಳು ಕೂಡ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ, ಪದರು ಪದರಾಗಿ ತೆಕ್ಕೊಂಡು ತಿಂತಾರೆ. ಆ ಕಾರಣದಿಂದ ಈ ಥರ ನೀವು ಚಪಾತಿಯನ್ನು ಮಾಡಿ. ಈ ಒಂದು ಹೀರೆಕಾಯಿ ಪಲ್ಯ ಬಂದು ರೊಟ್ಟಿ ಜೊತೆಗಾಗಿರ್ಬೋದು ಅಥವಾ ಚಪಾತಿ ಜೊತೆಗಾಗಿರ್ಬೋದು ಅಥವಾ ದೋಸೆ ಜೊತೆಗೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಊಟದ ಜೊತೆಗೆ ನೀವು ರೊಟ್ಟಿ, ಹೀರೆಕಾಯಿ ಪಲ್ಯ, ಹಾಗೆಯೇ ದಾಲು ಅಂದರೆ ತೊಗರಿಬೇಳೆ ಒಂದು ದಾಲು, ಹಾಗೆಯೇ ಚಪಾತಿ ಇಷ್ಟೆಲ್ಲನೂ ಕೂಡ ಊಟಕ್ಕೆ ಇಟ್ಬಿಟ್ಟು ಕೊಟ್ರಿ ಅಂತಂದರೆ ಮನೆಯವರೆಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಇಷ್ಟಪಟ್ಟು ಈ ಒಂದು ಊಟನ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಎಷ್ಟು ಸುಲಭವಾಗಿ ಎಷ್ಟು ಬೇಗನೆ ರೆಡಿಯಾಗುವಂಥ ಹೀರೆಕಾಯಿ ಪಲ್ಯನ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಈ ಥರ ಒಂದು ಹೀರೆಕಾಯಿ ಪಲ್ಯನ ಮಾಡಿ ನೋಡಿ. ಇದಕ್ಕೆ ನಾನು ಕೊಬ್ಬರಿ ಯೂಸ್ ಮಾಡಿಲ್ಲ, ಹಾಗೆ ಯಾವುದೇ ಥರದ ಮಸಾಲೆಗಳು ಕೂಡ ನಾನು ಇಲ್ಲಿ ಉಪಯೋಗಿಸಿಲ್ಲ. ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ ನಿಮಗೆ ಹೀರೆಕಾಯಿ ಪಲ್ಯನ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.